ಈ ಒಂದು chelur ತಾಲೂಕಿನ ಏನಿವತ್ತು ಮಳೆಯಲ್ಲಿ ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇರ್ತಕ್ಕಂಥ ರೈತಾಪಿ ಎಲ್ಲ ಬಂದವಳೆ, ಈ ನಮ್ಮ ಹೋರಾಟ ಸಮಿತಿಯ ಎಲ್ಲ ಕಾರ್ಯಕರ್ತರೇ, ಇವತ್ತು ಮುನ್ರಾಜ್ ಅವರು ಜಾಸ್ತಿ ಮಾತಾಡಿದ್ರೆ ಇನ್ನೆರಡು ಎಫ್ I R ಬೀಳ್ತದಂತೆ. ಬೇರೆ ಮಾಡ್ತಾರೆ, ಏನ್ ಮಾಡ್ತಾರೆ ಕಾಂಗ್ರೆಸ್ ಅವರು? ರಾಜಣ್ಣವರು ಜಾಸ್ತಿ ಮಾತಾಡಿದ್ರೆ ಮಂತ್ರಿಯಿಂದ ಕಿತ್ತಾಕೋದು, ಇನ್ನೊಂದು ಜಾಸ್ತಿ ಮಾತಾಡಿದ್ರೆ ನಮ್ಮ ಸಂಸದರನ್ನ ಏವನ್ ಮಾಡೋದು. ಕಾಂಗ್ರೆಸ್ ಅವ್ರಿಗೆ ಬರ್ತಾ ಇರ್ತಕ್ಕಂಥದ್ದು ಏನಾದ್ರು ಇದ್ರೆ ಅಧಿಕಾರನ ಯಾವ ತರ ದುರುಪಯೋಗ ಮಾಡ್ಕೊಂತಕ್ಕಂಥದ್ದು ನಾವೆಲ್ಲ ಇಡೀ ಜಗತ್ತಲ್ಲಿ ನೋಡ್ತಾ ಇದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಶಾಸಕರು ಇವತ್ತು ಇರ್ತಕ್ಕಂಥ ಏನು ತಾಲೂಕು ಆಫೀಸ್ ಜನರಿಗೆ ಏನು ಅನುಕೂಲ ಆಗ್ಬೇಕಂತ ಏನು ತಾಲೂಕು ಮಾಡಿರ್ತಕ್ಕಂಥದ್ದು ಆಗಿರ್ಬೋದು, ತಾಲೂಕು ಆಫೀಸ್ನ ಹತ್ರದಲ್ಲಿ ಮಾಡಿರ್ತಕ್ಕಂಥ ಆಗಿರ್ಬೋದು, ಜನರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಹೆಸರು ಬರುತ್ತೆ, ಯಾರು ಮಾಡಿದವ್ರಿಗೆ ಹೆಸರು ಬರುತ್ತೆ ಅಂತ ಅವ್ರಿಗೊಂದು ಹೆಸರು ಬರ್ಬೇಕು ಅಂತ ಹೇಳಿ ಇವತ್ತು ಹೊಸ ಜಾಗದಲ್ಲಿ ಮಾಡ್ಬೇಕಂತ ಹೊರಟಿದ್ದಾರೆ. ಯಾಕಂದ್ರೆ ಇವತ್ತು ಏನು ತಾಲೂಕು ಮಾಡಿದಾರಲ್ಲಿ ತಾಲೂಕು ಆಫೀಸ್ ಮಾಡಿದ್ರಲ್ಲಿ ಅವ್ರ ಪಾತ್ರ ಇಲ್ಲ. ಅದರಿಂದ ಹೆಸರು ಬರ್ಬೇಕು ಅಂತ ಹೇಳಿದ್ರೆ ಹೊಸ ಜಾಗ ಎತ್ಕೊಂಡು ಹೋಗ್ಬೇಕು, ಹೊಸ ಜಾಗದಲ್ಲಿ ಶಂಕುಸ್ಥಾಪನೆ ಮಾಡ್ಬೇಕು, ನಾನು ಕಟ್ಟಿದ್ದೀನಿ ಅಂತ ಹೇಳ್ಬೇಕು. ಅವ್ರ ಕಾರ್ಯಕ್ರಮ ಮಾಡ್ಕೊಂತ ಇದ್ರೆ ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳೇ, ತಮ್ಮ ಅನುಕೂಲಕ್ಕೆ ಏನ್ ಬರ್ಬೇಕು ಅಂತ ಮಾಡ್ಕೊಂಡು ಹೋಗೋದು ತಮ್ಮ ಹಕ್ಕು, ತಮ್ಮ ದುಡ್ಡು, ತಮ್ಮ ದುಡ್ಡಲ್ಲೇ ಬೇರೆಯವ್ರೇನು ಮಾಡ್ತಕ್ಕಂಥದ್ದು ಅದ್ರ ಅಧಿಕಾರ ಇಲ್ಲ. ಸರ್, ನಾವೆಲ್ಲ ಒಟ್ಟಿಗೆ ಸೇರಿ ದೊಡ್ಡ ಮಟ್ಟಿಗೆ ಬೃಹತ್ ಪ್ರತಿಭಟನೆ ಮಾಡೋಣ, ಅವರ ಧರಣಿ ಮಾಡೋಣ. ತಾಲೂಕು ಆಫೀಸು ಜನರಿಗೆ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಅಲ್ಲೇ ಮಾಡ್ಬೇಕು. ಮಾಡೋವರೆಗೂ ಹೋರಾಟವನ್ನು ನಿಲ್ಲಿಸೋದು ಬೇಡ ಅಂತ ಹೇಳಿ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.